ಬೇಡ ಸರ್, ಇದು ಪ್ರಮೋಷನ್ಸ್ ಗಿಮಿಕ್ಕಿಗೋಸ್ಕರನ ಆ Darshan ಅವ್ರ ವಿಚಾರ
ಹಾ, ಭಾಳ ನಿಂದಿಸಿ ಮಗನೇ ಗಿಗ್ನೆ ಅನ್ನೋ ಥರ ಎಲ್ಲ ಮಾತಾಡ್ತಾರೆ ಆ್ಯಕ್ಚುಲಿ.
ಹ್ಮ್
ಓಕೆ, ಈಗ ಏನ್ ಗೊತ್ತಾ, ಈಗ ಇವರೆಲ್ಲ ಮಾತಾಡ್ಬಿಡ್ತಾರೆ. ಮೈಕ್ ಸಿಕ್ತು, ಕ್ಯಾಮ್ರಾ ಸಿಕ್ತು ಅಂದಾಗ ಹೀರೋಗಳಾಗ್ತಾರೆ, ವಿಲನ್ ಆಗ್ತಾರೆ, ಕಾಮಿಡಿಯನ್ ಏನೇನೋ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಕೆಲವ್ರು ಏನ್ ಮಾಡ್ತಾರೆ ಗೊತ್ತಾ, ಫೋನ್ ಮಾಡೋದು, ನಿಮಗೆ ನನಗೆ ಆ ನಂಬರ್ ಸಿಗ್ತಾ ಇಲ್ಲ, ಅದ್ಯಾವುದೋ ಚಾನಲ್ ಇದೆ, ಅದೊಂಚೂರು ತಮ್ನೇಲ್ ಚೇಂಜ್ ಮಾಡಕ್ ಹೇಳಿ ಅನ್ನೋದು.
ಹ್ಮ್ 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 ಅಲ್ಲ, ನಾನು ಇದೇ ವಿಚಾರಕ್ಕೆ ಬರ್ತೀನಿ.
ಮೊದ್ಲು ಜ್ಞಾನ ಇರ್ಲಿಲ್ಲ ಅವ್ರಿಗೆ. ಹಾ,
ನಿನ್ನೆ ಒಂದು ಸಿನಿಮಾದ ಪ್ರಮೋಷನ್ಸ್ ಆಗುತ್ತೆ, ಬಹಳ ಖುಷಿ. ಲವ್ ರೆಡ್ಡಿ ಅಂತ ಅಂದ್ಬಿಟ್ಟು ಒಂದು ರಿಯಲ್ ಸಬ್ಜೆಕ್ಟ್ ನ ತಗೊಂಡಿದ್ದಾರೆ, ಬಹಳ ಖುಷಿ ಆಯ್ತು ನನಗೂ ಕೂಡ. ಆದ್ರೆ ಮಾತೆತ್ತಿದ್ರೆ Darshan ಅವರ
ಯಾವ ಇಂಟರ್ವ್ಯೂ ಬಂತಲ್ಲ, ವೈರಲ್ ಆಯ್ತಲ್ಲ, ಹಾ ಹಾ ಓಕೆ ನೋಡಿದೆ.
ನಿನ್ನೆ ಒಂದು ನೋಡಿ, ಸಾಮಾನ್ಯ ಜನರು ಏನ್ ಅಂದ್ಕೊಂಡ್ಬಿಡ್ತಾರೆ ಅಂತಂದ್ರೆ, ನೋಡಿ ನಿನ್ನೆದು ಕೂಡ ಪಾಪ ಪ್ರೊಡ್ಯೂಸರು ಏನೋ Darshan ಅವರ ಪರವಾಗಿ ನಿಂತಿದ್ದಾರೆ, ಜಗದೀಶ್ ಅವರು ವಿರೋಧವಾಗಿ ನಿಂತಿದ್ದಾರೆ. ಆಮೇಲೆ ಅದು ಇದು ಮಾತುಕತೆಗಳು. ಪ್ರಮೋಷನ್ಸ್ ಗಿಮಿಕ್ಗೋಸ್ಕರ ನಿಮ್ಮನ್ನ ನೀವು ಯಾಕ್ರಿ ಹಾಳು ಮಾಡ್ಕೊಂತ ಇದ್ದೀರಾ? ಪ್ರಮೋಷನ್ಸ್ ಗಿಮಿಕ್ಗೋಸ್ಕರನ ಆ Darshan ಅವ್ರ ವಿಚಾರ ಮಲ್ಗುದ್ರು ಬಿಡಲ್ಲ, ಕೂತ್ರು ಬಿಡಲ್ಲ. ಪಾಪ ಈಗ ಹಾಸ್ಪಿಟ್ಲಲ್ಲಿ ಇದ್ರೂ ಬಿಡ್ದಂಗ ಅವ್ರನ್ನ ಎತ್ಕೊಂಡ್ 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 ಎತ್ಕೊಂಡು ಎಷ್ಟು ಇಗ್ನೋರ್ ಮಾಡ್ತಾ ಇದ್ದಾರೆ ಜನಗಳು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂತ ಇಲ್ಲ.
ಇಲ್ಲ ಮುರಳಿ ಅವರೇ, ಈಗ ನೋಡಿ ಮ್ಯಾಟ್ರ್ ಆ್ಯಕ್ಚುಲಿ ನೀವು ಎತ್ತಿದ್ರೆ ಇದ್ರ ಬಗ್ಗೆ ನಾನು ಮಾತಾಡಲೇಬೇಕು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ನ ಸ್ಕ್ರೋಲ್ ಮಾಡ್ತಾ ಇದ್ದಾರೆ ಸರ್. ಹ್ಮ್ ಖಂಡಿತವಾಗಿ.
ಏಕೆಂತಂದ್ರೆ ನೋಡಿ, ಲಾಯರ್ ಜಗದೀಶ್ ಅವರು ಅದು ಲವ್ ರೆಡ್ಡಿದು ಇಂಟ್ರೋ ಆದಮೇಲೆ ನೆಕ್ಸ್ಟ್ ಬಂದೊಂದು ಬೆಳಿಗ್ಗೆ ಇದು ಮಾಡ್ತಾರೆ, ಲೈವ್ ಮಾಡ್ತಾರೆ.
ಹಾ ಹ್ಮ್ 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 ಹ್ಮ್
ಅದರಲ್ಲಿ ಆ್ಯಕ್ಚುಲಿ Darshan ಅವ್ರನ್ನ ನಿಂದಿಸಿ ಮಾತಾಡ್ತಾರೆ ಒಂದು ವಿಡಿಯೋ.
ಯಾವಾಗ? ನಿನ್ನೆ?
ಹೌದು, ಒಂದು ಹಾಂ, ನಾನು ಬೆಳಿಗ್ಗೆ ನೋಡಿದೆ ಅದು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಯಾರೋ ಒಬ್ರು ಹಾಕಿದ್ರು.
ಇವತ್ತಾ? ಹಾ ಹಾ ಹಾ
ಭಾಳ ನಿಂದಿಸಿ ಮಗನೇ ಗಿಗ್ನೆ ಅನ್ನೋ ಥರ ಎಲ್ಲ ಮಾತಾಡ್ತಾರೆ.
ಹ್ಮ್
ಆ್ಯಕ್ಚುಲಿ ಒಬ್ಬ ದೊಡ್ಡ ಸ್ಟಾರು, 55 ಸಿನಿಮಾಗಳನ್ನು ಮಾಡಿ ಇವತ್ತು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬೇರೆಯವರು ಇದ್ದಾರೆ, ಆಯಿತಾ?
ಹ್ಮ್ ಹಾ
ಇವನು ಯಾವನೋ ಇವಾಗ ಬಂದ್ಬಿಟ್ಟು ನಾನೇ ಕರ್ನಾಟಕದ ಕಳಿಸು, ನಾನು ಕರ್ನಾಟಕದಲ್ಲಿ ಹಂಗೆ ಹಿಂಗೆ ಅಂತ ಇವೆಲ್ಲ
ಹ್ಮ್ ಬೇಡ ಸರ್, ಇದು ಬೇಡವೇ ಬೇಡ.
ಹಾಂ.
ಅಲ್ಲಲ್ಲ, ಈಗ ಅವರು
ನಾವು ನೋಡಿ, ನಿಮ್ಗೆ ಎಷ್ಟು ಕಾನೂನು ಬಗ್ಗೆ ತಿಳ್ಕೊಂಡಿದ್ದೀರೋ ನಾವು ಕೂಡ ಅಷ್ಟೇ ತಿಳ್ಕೊಂಡಿದೀವಿ ಸರ್, ಓಕೆನಾ? ಇದು ಬೇಡವೇ ಬೇಡ. ಯಾಕೆ ಅಂತಂದ್ರೆ ನಿಮ್ದು ನಿಮ್ಗೆ ಆದಂತ ಒಂದು ಫ್ಯಾನ್ಸ್ ಬೇಸ್ ಐತೆ, ಅದು ನೋಡ್ಕೊಂಡು ಇದು ಬಿಡ್ರಿ. ನಿಮ್ಗೇನೋ ಓನ್ ಆಗಿ ಮಾಡಿ. ಮಾತೆತುರು ಕೂತ್ರು Darshan, ನಿಂತ್ರು Darshan, ಮಲ್ಗುದ್ರು Darshan, ನೀವೇನಾದ್ರೂ ಕನ್ಸ್ ಗಿನ್ಸ್ನಲ್ಲೂ ಅವರೇ ಬರ್ತಾ ಇರ್ಬೇಕು ಅನ್ಸುತ್ತೆ.
ಆಮೇಲೆ ಈಗ ಓಕೆ,
ಈ ಲೆವೆಲ್ಗೆ ಯಾಕೆ ಸರ್ ಒಬ್ಬ ಏನು ಕನ್ನಡಕ್ಕೋಸ್ಕರನ ದಣ್ದಿರ್ತಕ್ಕಂಥ ನಟನ್ನ, ಆ ಕನ್ನಡಕ್ಕೋಸ್ಕರನೇ ದುಡ್ದಿರ್ತಕ್ಕಂಥ ನಟನ್ನ, ಆ ನೀವೆಷ್ಟು ಕನ್ನಡ ಮಾತಾಡ್ತಾ ಇದ್ದೀರಿ? ನೀವೆಷ್ಟು ಕನ್ನಡ ಮಾತಾಡ್ತಾ ಇದ್ದೀರಿ?
ಅಲ್ಲ
ಮಾತೆತ್ತಿದ್ರೆ ಪಾಸಿಬಲ್ ಏನದು ಗೊತ್ತಾಗ್ಲಿಲ್ಲ ಅದು, ಅದೇನು, ನೀವೆಷ್ಟು ಕನ್ನಡದಲ್ಲಿ ಮಾತಾಡ್ತಾ ಇದ್ದೀರಿ?
ಅಲ್ಲ Darshan ಸರ್ ಅಲ್ಲ, Darshan ಸಾರು ದಾನ ಧರ್ಮ ಮಾಡಿದಾರಲ್ಲ, ಅದ್ರಲ್ಲಿ ಒಂದು ಭಾಗಕ್ಕಾಗಲ್ಲ ಅಯ್ಯಪ್ಪ.
ಮಾತೆತ್ತಿದ್ರೆ ಇಂಗ್ಲಿಷ್ನಲ್ಲೇ ಮಾತಾಡ್ತೀರಿ ನೀವು. ಆ ನಟರ ಬಗ್ಗೆ ಮಾತಾಡೋದಕ್ಕೆ ಹೋಗ್ತಿರಲ್ಲ ನೀವು. ಹಾ ಹಾ ಹೇಳಿ ನೀವು ಕರೆಕ್ಟ್, ಬಹಳ ಅದ್ಭುತವಾಗಿ ಹೇಳಿದ್ರಿ.
ಹ್ಮ್
ನೀವು ಮಾಡಿರೋದು ನಿಮ್ಗಿರ್ಬೋದು ಸರ್. ಕರ್ನಾಟಕ ಜನರು ಇವತ್ತಿಗೂನು ಜೈಲಿಗೆ ಹೋಗಿ ಬಂದ್ರು, ಜೈಲ್ನಲ್ಲಿದ್ದು ಹಾಸ್ಪಿಟ್ಲಿಗೆ ಹೋಗಿ ಬಂದ್ರು, ಹಾಸ್ಪಿಟ್ಲಲ್ಲಿ ಇದ್ರು ಕೂಡ ಅಭಿಮಾನಿಗಳು ಈ ಲೆವೆಲ್ಗೆ ಹೋಗ್ತಾ ಇದ್ದಾರೆ ಅಂತಂದ್ರೆ ನೀವು ಅದೇನೋ ದುಡ್ಡು ಕೊಟ್ಟು ಬರೋ ಅಂತದಲ್ಲ ಸ್ವಾಮಿ ಅದು. ದುಡ್ಡು ಕೊಟ್ಟಿದ ತಕ್ಷಣ ಬರೋ ಅಂತ ಅಭಿಮಾನ ಸಿನಿಮಾ ಥಿಯೇಟರ್ ಅಲ್ಲಿ ಬರ್ತಾರಲ್ಲ, ಬಂದ್ ಅರ್ಧಕ್ಕೆ ಹೋಗೋ ಅಂತ ಅಭಿಮಾನ ಇರುತ್ತದು.
ನೋಡಿ ಇವಾಗ
ದುಡ್ಡು ಕೊಟ್ರಲ್ಲ ಬರೋ ಅಂತದ್ ಈ ಅಭಿಮಾನ ಬರಲ್ಲ.
ಮುರಳಿ ಅವರೇ, ಇವಾಗ ಅವನ ಬಗ್ಗೆ ಮಾತಾಡಿ, ಲಾಯರ್ ಜಗದೀಶ್ ಬಗ್ಗೆ ಮಾತಾಡಿ, ಈಗ ನಾವೇ ನ್ಯೂಸ್ ಕ್ರಿಯೇಟ್ ಮಾಡೋದು ಬೇಡ. ಯಾಕೆಂದ್ರೆ ಈಗ dboss ಅವರು ಕಷ್ಟದಲ್ಲಿದ್ದಾರೆ, ಹಾಸ್ಪಿಟಲ್ ಇದ್ದಾರೆ, dboss ಅಭಿಮಾನಿಗಳು ಅಲ್ಲ ಒಂದ್ ನಿಮಿಷ ಇಲ್ಲ dboss.
ಹೌದು. ಅಲ್ಲ ಇಲ್ಲಿ ಗೌಡ್ರೆ ಗೌಡ್ರೆ ಗೌಡ್ರೆ, ಇದಕ್ಕೊಂದು ಒಂದೇ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ ನೀವ್ ಹೇಳಿದ್ದು ಸರ್ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಅಲ್ಲ ಅಲ್ಲ ನಾನು ಒಂದ್ ನಿಮಿಷ, ಇಲ್ಲ ಇಲ್ಲ ಇಲ್ಲ, ನಾನು ಇದಕ್ಕೆ ಒಂದ್ ಮಾತು ಹೇಳ್ತೀನಿ ಕೇಳಿ.
ಒಂದು ನಿಮಿಷ, ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಅಲ್ಲ, ಇವ್ರ ಮಾತು ಕೇಳ್ತೀನಿ ಒಂದ್ ನಿಮಿಷ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ. ಆಯ್ತು ಆಯ್ತು, ಹೇಳಿ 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 ಹೇಳಿ.
ಏನೋ ಗೌಡ್ರೆ, ನೀವ್ ಒಂದ್ ಮಾತು ಹೇಳಿದ್ರಿ, ಇದು Darshan ಅವ್ರಿಗೆ ಎಫೆಕ್ಟ್ ಆಗುತ್ತೆ ಅಂತ. ಇದು ನಮ್ಮ ಒಂದು ಸ್ವಂತವಾಗಿ ಮಾಡ್ತಾ ಇರೋದು. ಜಗದೀಶ್ ಅವ್ರು ಇದನ್ ಬೇಕಿದ್ರೆ ಮಾತಾಡ್ತಾರೆ, ಓ dboss ನ ಗ್ಯಾಂಗ್ ಏನೋ ಪಟಲಮ್ ಪಟಲಮ್ ಅಂತ ಅನ್ಕೊಂಡು.
ಹೌದು,
ನಾವ್ ಯಾವ ಪಟಲಮ್ಗೂ ಹೋಗೋರಲ್ಲ ಸ್ವಾಮಿ, ನ್ಯಾಯಕ್ಕೋಸ್ಕರ ಹೋಗೋರು. ನೀವೆಷ್ಟು ತಿಳ್ಕೊಂಡಿದೀರೋ ನಾವು ಅಷ್ಟೇ ತಿಳ್ಕೊಂಡಿದೀವಿ, ನಾವು ಓಡಾಡಿದೀವಿ, ಓಕೆನಾ?
ಅಲ್ಲ ಅಲ್ಲ ಅಲ್ಲ,
ಪಟಲಂ ಪಟಲಂ ಅಂತ ನಮ್ಮ ಹತ್ರ ಹೇಳಕ್ಕೆ ಹೋಗ್ಬೇಡ್ರಿ. ನೀವು ಮಾಡ್ತಾ ಇರ್ತಕ್ಕಂಥದ್ದು ನೋಡಿ ಪ್ರಮೋಷನ್ಸ್ಗೋಸ್ಕರ ರೀ. ಲಾಯರ್ ಜಗದೀಶ್ ಅವರೇ, ಬಿಗ್ ಬಾಸ್ಗೆ ಹೋಗಿ ಬಂದಿದ್ದೀರಿ, ನಿಮ್ಗೊಂದ್ ಒಳ್ಳೆ ಅಭಿಮಾನ ಇತ್ತು ಎಲ್ಲ. ನಮ್ಗೂ ಕೂಡ ನಮ್ ಚಾನಲ್ ಓಪನ್ ಮಾಡಿ ನೋಡ್ರಿ ನೀವು, ನಮ್ ಚಾನಲ್ ಓಪನ್ ಮಾಡಿ ನೋಡಿ ನೀವು, ನಿಮ್ ಬಗ್ಗೆ ಎಷ್ಟು ಪಾಸಿಟಿವ್ ಆಗಿ ಹಾಕಿದೀವಿ ಅಂತ ಅನ್ಬಿಟ್ಟು. ನೀವೇನಾದ್ರು ದುಡ್ಡು ಕೊಟ್ಟು ನಮ್ಮನ್ ಕರ್ಸ್ಕೊಂಡಿದ್ರಾ? ನಿಮ್ ಪಟಲಮ್ಮ ನಾವ್ ಹಂಗಾದ್ರೆ?
ಕರೆಕ್ಟ್. ನೀವು
ಕರೆಕ್ಟ್ ಆಗಿ ನ್ಯಾಯಯುತವಾಗಿ ಆಡ್ತಾ ಇದ್ರಿ, ನ್ಯಾಯಯುತವಾಗಿ ನಾವ್ ಆಗ್ತಾ ಇದ್ವಿ, ಇಡೀ ಕರ್ನಾಟಕ ಜನರನ್ನ ಕೇಳ್ತಾ ಇದ್ವಿ ರೀ.
ಇಲ್ಲ, ನಿಮ್ಮ ಪಾಯಿಂಟ್ ಚೆನ್ನಾಗಿದೆ.
ಇವತ್ ನೀವೇನ್ ಮಾಡ್ತಾ ಇದ್ದೀರಿ? ಮಾತೆತ್ತಿದ್ರೆ Darshan ಅವರು Darshan ಅವರು, ಏನ್ Darshan ಅವರು? Darshan ಅವ್ರು ನಮ್ಗೆ ಹೇಳ್ಕೊಂಡ್ ಕೊಡಕ್ಕಾಗತ್ತಾ?
ಅಲ್ಲ, Darshan ಅವರು ಅಂತ ಏನು ಬಳಸೋದೇ ಇಲ್ಲ ಅವ್ರು ಬಿಡಿ.
ಅಲ್ಲ, ನಮ್ಗೆ ಅಭಿಮಾನ ಇದೆ ಸರ್,
ನಾವು ಬಳಸ್ತೀವಿ
ಅವ್ರು ಬಳಸೋ ಪದಗಳು.
ನಮ್ಗ ಅಭಿಮಾನ ಇದೆ, ನಾವು ಬರೆಸ್ತಾ ಇದ್ದೀವಿ.
ನೀವು ಅವ್ರೇನೋ ಏಕವಚನದಲ್ಲಿ ಮಾತಾಡ್ತಾರೆ ಅಂತ ನೀವು ಮಾತಾಡಕ್ ಹೋಗ್ಬೇಡಿ. ನೀವು ಒಬ್ರು ಇದು ಒಬ್ರು ಮಾಧ್ಯಮದವರಾಗಿ
ಖಂಡಿತ.
ನಾವ್ ಹಂಗೆಲ್ಲ ಮಾತೇ ಆಡಲ್ಲ ಬಿಡಿ.
ಬಿಟ್ಬಿಡಿ. ಅವ್ರು ಏನ್ ಗೊತ್ತಾ,
ನಾ ಸರ್ ಏಕವಚನದಲ್ಲಿ ನಾವು ಮಾತಾಡಬೇಕು ಅಂತ ನಾವು ಯಾವತ್ತೂ ಅನ್ಕೊಂಡಿಲ್ಲ ಆ ಅಪ್ಪನಿಗೆ. ಆಯಪ್ಪ ಡಿ ಬಾಸ್ಗೆ, Darshan ಅವರಿಗೆ ಕರ್ನಾಟಕದಲ್ಲಿ ಇಷ್ಟು ವರ್ಷಗಳು ಸೇವೆಗಳನ್ನು ಸಲ್ಲಿಸಿದ್ದಾರೆ ಸಿನಿಮಾ ರಂಗಕ್ಕೆ, ಅವ್ರಿಗೆ ಬೆಲೆ ಕೊಡ್ಬೇಕು, ಬೆಲೆ ಕೊಟ್ಟು ಮಾತಾಡ್ಲಿ ಅಂತ ನಾವು ಅಷ್ಟೇ ಕೇಳೋದು ಆಯಪ್ಪನ.
Darshan
ಇಲ್ಲಿ ಅಲ್ಲ, ಒಂದ್ ವಿಷಯ, ಒಂದ್ ಅಲ್ಲ,
ಅಲ್ಲ, ಅದು ಅವ್ರ ಇಷ್ಟ, ಅವರ ಮನಸ್ಥಿತಿ ವೈಯಕ್ತಿಕ, ಬೇರೆಯವ್ರಿಗೆ ಏನಕ್ಕೆ ನೀವು ಹೇಳ್ಸೋಂಥದ್ದು?
ಅಲ್ಲಲ್ಲ ಅಲ್ಲಲ್ಲ, ಪಾಪ Darshan ಅವ್ರಿಗೆ ಯಾವ ರೀತಿ ಕೆಟ್ಟದಾಗೆಲ್ಲ ಮಾತಾಡ್ತೀನಿ ಗೊತ್ತಾ?
ಕರೆಕ್ಟ್ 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 ಕೇಳಿ.
ಆ ರೀತಿ
ಹೌದೌದೌದು.
ಅಲ್ಲ,
ಮಾತಾಡಬಾರದು ಕನ್ನಡ ಸಿನಿಮಾ ರಂಗದಲ್ಲಿರೋರಿಗೆ.
ಗೌಡ್ರೆ, Darshan 4 ಜನಕ್ಕೆ ಹೆಲ್ಪ್ ಮಾಡಿದ್ರೆ ಇವ್ರು ಯಾರಿಗೆ ಏನ್ ಮಾಡಿದಾರ?
ನನಗೆ ಒಂದು ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ.
ಹಾ
ಹೌದು.
ಅಲ್ಲ, ಒಂದು ವಿಷಯ, ನಾನು ಒಂದು ನೀವು ಮಾತಾಡಿದಾಗ ನಿಮ್ಮ ರೋಷ, ನಿಮ್ಮ ಆಕ್ರೋಶ ನನಗೆ ಅರ್ಥ ಆಯ್ತು.
ಹ್ಮ್ ಹಾ
ನೀವು ಇಷ್ಟು ರೋಷ ಪಡೋಕ್ಕೆ ಅದು ಮ್ಯಾಟ್ರ್ ಇದೆ ಅಲ್ಲಿ, ಆ ಮ್ಯಾಟ್ರ್ ಇರೋದಕ್ಕೆ ನೀವು ರೋಷ ಪಟ್ಟಿರೋದು, ನೀವಾಗ್ಲಿ.
ಹ್ಮ್ ಹ್ಮ್
ಬಟ್ ನನ್ನ ಪ್ರಶ್ನೆ ಇಷ್ಟೇ ಆಯ್ತಾ, ನೀವು ತಪ್ಪು ಮಾಡಿದ್ರೆ ಅಥವಾ ನೀವು ನನಗೆ ಫೋನ್ ಮಾಡಿ ಬೈದ್ರೆ ನಾನು ಏನು ಮಾಡಬೇಕು?
ಹ್ಮ್ ಹ್ಮ್
ನಿಮಗೆ ಬೈಬೇಕು.
ಏನ್ ಸರ್? ಹಾ, ಹೌದು
ನೀವು ನನಗೆ ಫೋನ್ ಮಾಡಿದ್ರ ಅನ್ಕೊಳ್ಳಿ, ನೀವು ಫೋನ್ ಮಾಡಿದಿರ, ನಾನು ನಿಮಗೆ ಬೈಬೇಕು.
ಹೌದು, ಹಾ, ಹೌದು ಹೌದು.
ನಾನು ನಿಮ್ಮ ಅಪ್ಪನ ಯಾಕೆ ಬೈಬೇಕು, ಅಥವಾ ನಿಮ್ಮ ಅಮ್ಮನ ಯಾಕೆ ಬೈಬೇಕು, ಅಥವಾ ನಿಮ್ಮ ಅಣ್ಣನ ಯಾಕೆ ಬೈಬೇಕು ಅಂದ್ರೆ ನಾನು ಇಲ್ಲಿ ಏನು ಹೇಳಕ್ ಇಷ್ಟಪಡ್ತೇನೆ ಅಂದ್ರೆ, ಅಲ್ಲಿ ಫಸ್ಟ್ ಇನ್ಸಿಡೆಂಟ್ ಆಗಿದ್ದು Darshan ಅವ್ರ ವಿಚಾರ ಬಂದಿದ್ದು ಹೆಂಗೆ ಅಂದ್ರೆ, ಅವರಿಗೆ ಜಗದೀಶ್ ಅವ್ರು ಯಾರು ಅಂತಾನೆ ಗೊತ್ತಿರ್ಲಿಲ್ವೇನೋ ಮೋಸ್ಟ್ಲಿ.
ಹ್ಮ್
ಈಗ ಗೊತ್ತಾಗಿರ್ಬೋದೇನೋ ಮೋಸ್ಟ್ಲಿ.
ಹೌದು, ಈಗಲೂ ಗೊತ್ತಿಲ್ಲ ಬಿಡಿ.
ಈಗಲೂ ಸೋಷಿಯಲ್ ಮೀಡಿಯಾ ನೋಡ್ತಾ, ಅಲ್ಲ ಸೋಷಿಯಲ್ ಮೀಡಿಯಾ ನೋಡ್ದೆ ಅಲ್ಲಲ್ಲ, ಜಗದೀಶ್ ಇಲ್ಲಲ್ಲ, ಜಗದೀಶ್ ಅವ್ರು ಯಾರು ಅಂತ ಅವ್ರಿಗೆ ಮೋಸ್ಟ್ಲಿ ಗೊತ್ತಿರಕ್ ಸಾಧ್ಯನೇ ಇಲ್ಲ ಮುಂಚೆ.
because ಹಾಸ್ಪಿಟ್ಲ್ ಅಲ್ಲ, ಅವ್ರ ಅಷ್ಟು ಪೇಷನ್ಸ್ ಇಲ್ಲ ಸರ್ ಅವ್ರಿಗೆ. ಹಾಸ್ಪಿಟ್ಲ್ ಅಲ್ಲಿ ಇರುವಂತವ್ರು ಹೆಂಗ್ ನೋಡ್ತಾ ಕುತ್ಕೊಂತಾರೆ? ಹ್ಮ್ ಹ್ಮ್
ಇವಾಗ ಏನೋ ಅಲ್ಲಿ ಇಲ್ಲಿ ಏನಾದ್ರು ಮೊಬೈಲಲ್ಲಿ ನೋಡಿದ್ರೆ, ಮೊಬೈಲೇ ಕೊಡಲ್ಲ ಮೋಸ್ಟ್ಲಿ, ಮೊಬೈಲ್ ಕೊಟ್ಟಿಲ್ಲ ಅವ್ರಿಗೆ, ಕೊಡಂಗೂ ಇಲ್ಲ, ಕೊಡೋದು ಇಲ್ಲ.
ಹೌದು, ಮೊಬೈಲ್ ಕೊಟ್ಟಿಲ್ಲ ಪಾಪ. ಹೌದು ಹೌದು.
ಈಗಲೂ ಅವ್ರಿಗೆ ಗೊತ್ತಿಲ್ಲ.
Darshan ಅವ್ರಿಗೆ ನನಗನ್ಸಿದ ಮಟ್ಟಿಗೆ ಬೇಕಾದ್ರೆ ಯಾರಾದ್ರೂ ಊಹೆ ಮಾಡ್ಕೋಬಹುದು ಅಥವಾ ಲಾಯರ್ಗಳಿಗೆ ಗೊತ್ತಾಗ್ಬೋದು, ಕರೆಕ್ಟ್ ಕಾನೂನು ತಜ್ಞರಿಗೆ ಗೊತ್ತಾಗ್ಬೋದು. ನನಗನ್ಸಿದ ಮಟ್ಟಿಗೆ ಜಗದೀಶ್ ಅವ್ರ ವಿಚಾರ ಅಥವಾ ಜಗದೀಶ್ ಅವರು ಲಾಯರ್ ಇದ್ರು ಅಂತ ಗೊತ್ತಿತ್ತೇನೋ ಇರ್ಬೋದೇನೋ, ಆದ್ರೆ ಈಗ ಅವ್ರು ಏನೇನ್ ಮಾತಾಡ್ತಾವ್ರೆ ಅಥವಾ ಏನೇನ್ ನಡೀತಾ ಇದೆ ಅಂತ ನನಗನ್ಸಿದ ಮಟ್ಟಿಗೆ ಅವ್ರಿಗೆ ಏನೂ ಗೊತ್ತಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನೀವು ಕಾನೂನು ಗೊತ್ತಿರೋರು ಅರ್ಥ ಮಾಡ್ಕೋಬಹುದು ಇದನ್ನ. ಯಾಕೆಂದ್ರೆ ಅವ್ರಿಗೇನು ಸೋಷಿಯಲ್ ಮೀಡಿಯಾದ ಏನು ನೋಡಂಗಿಲ್ಲ, ಅವರು ನೋಡಿದ್ರು ಒಂದ್ ವೇಳೆ ರಿಯಾಕ್ಟ್ ಮಾಡಂಗಿಲ್ಲ.
ಹೌದು
ಆ ಒಂದು ಪರಿಸ್ಥಿತಿನಲ್ಲಿರುವಾಗ ನನ್ನ ಪ್ರಕಾರ ಈ ವಿಚಾರದ ಬಗ್ಗೆ ಗೊತ್ತೇ ಇಲ್ಲ. ಅಂತ ಟೈಮಲ್ಲಿ ಅವ್ರು ಮಾಡ್ಸಿದ್ರು ಆ ಪಟ ನಮ್ಗೆ ಇದನ್ನ ನಾನು ಖಂಡಿಸ್ತೀನಿ.
ಸರ್
ಹೌದು, ನಮ್ಗೆ ಆಗ್ತಾ ಇರೋದು ಅದೇ ಸರ್, ನಾವು ಖಂಡಿಸೋದು ಕೂಡ ಅದನ್ನೇನೆ.
ನನಗೆ ಇದು ಬೇಜಾರಿದೆ. ಯಾಕೆಂದ್ರೆ ಬೇಜಾರಿದೆ. ಈಗ ನಾನು ನೀವು ನನ್ ಬೈದ್ರೆ ನಾನು ನಿಮ್ಮನ್ನೇ ಬೈಬೇಕು. ಆಯ್ತು, Darshan ಅಭಿಮಾನಿಗಳು ಬೈದ್ರಾ ಆಯ್ತು, ಏ ಯಾರೋ ಅವ್ರು ಯಾರೋ ಫೋನ್ ಮಾಡ್ತಾರೆ ದಡ್ಡ ನನ್ನ ಮಕ್ಕಳು ಏನೋ ಬೈಕಳಿ, ಓಕೆ.
ಹೌದು, ಹಾ
Darshan ಕಳಿಸ್ತಾ ಈಗ ನಾವು ಈಗ ನೀವು ಕೂತ್ಕೊಂಡು ಮಾತಾಡ್ತಿದ್ರಾ, ನಿಮ್ಮನ್ನ Darshan ಕಳಿಸಿದಾರೆ ಅಂತ ಗೊತ್ತಾರೆ.
ಅದನ್ನೇ ನಾನು ಅದಕ್ಕೆ ಹೇಳಿದ್ದು, ಸ್ಪಷ್ಟೀಕರಿಸಿದ್ದು.
ನೀವ್ ಯಾರು ಅಂದ್ರೆ Darshan ಗೊತ್ತಿರಲ್ಲ ಅಲ್ವಾ? ನಿಮ್ಗೇನೋ ಒಂದು ಅಭಿಮಾನಕ್ಕೆ ಮಾತಾಡ್ತಿರ್ತೀರಾ ಅಥವಾ ಏನೋ ಒಂದು ಈ ಅಭಿಮಾನಕ್ಕಿಂತ ಹೆಚ್ಚಾಗಿ ಇದೆಲ್ಲ ಒಂದು ತಪ್ಪು ಅನ್ಸಿದೆ ನಿಮ್ಗೆ.
ಹೌದು,
ಈಗ ಏನ್ ನಡೀತಾ ಇದೆ ಇದು ತಪ್ಪು ಅಂತ ಅನ್ಸಿದೆ, ಅದಕ್ಕೆ ನೀವು ಮಾತಾಡ್ತಿದ್ದೀರಾ.
ಖಂಡಿತವಾಗಿ ಅನ್ಸಿದೆ ಸರ್. ಹೌದು,
ನೀವ್ ಯಾರು ಅಂತ Darshan ಕೇಳಿದ್ರೆ ಗೊತ್ತೇ ಇಲ್ಲ, ಅವ್ರು ಯಾರೋ ಗೊತ್ತಿಲ್ಲ ಮುರಳಿ ಅಂತಾರೆ ಕೇಳಿಬೇಕಾರೆ.
ಗೊತ್ತೇ ಇಲ್ಲ, ಗೊತ್ತಿಲ್ಲ. ಹೌದು ಹೌದು
ಅಥವಾ Darshan ಬೇಡ, ಅವ್ರ ಜೊತೆ ಇರೋ ಅಸಿಸ್ಟೆಂಟ್ ಯಾರೋ ಇರ್ತಾರಲ್ಲ ಅವ್ರಿಗೂ ನಾವ್ ಯಾರೋ ಗೊತ್ತಿಲ್ಲ, ನೀವು ಗೊತ್ತಿಲ್ಲ.
ಹೌದು ಹೌದು.
ಬಟ್ ನಮಗಿಲ್ಲೇನು, ನಾವ್ಯಾರು Darshan ಅವ್ರಿಗೆ ಗೊತ್ತೇ ಇಲ್ಲ. Darshan ನಮಗೆ ಗೊತ್ತು, ಯಾಕಂದ್ರೆ ಅವ್ರ ಸ್ಟಾರು, ಅವರು ಒಬ್ಬ ಕನ್ನಡದ ಒಬ್ಬ ನಟ, ನಮಗೆ ಗೊತ್ತು Darshan ಅವರು. ಆದ್ರೆ ನಾವ್ಯಾರು ಅಂತ Darshan ಅವ್ರಿಗೆ ಗೊತ್ತಿಲ್ಲ, ಅಥವಾ Darshan ಅವ್ರ ಕಡೆಯವ್ರಿಗೂ ಗೊತ್ತಿಲ್ಲ, ಅವರ ಮಿಸಸ್ ಆಗ್ಬೋದು, ಅವ್ರ ಮನೆಯವರಾಗ್ಬೋದು, ದಿನಕರ್ ಅವರಾಗ್ಬೋದು, ಯಾರಿಗೂ ಗೊತ್ತಿಲ್ಲ. ಬಟ್ ನನಗಿಲ್ಲ ಅನ್ಸಿದ್ದು ನಮ್ಮ ಒಪಿನಿಯನ್ ತಿಳಿಸ್ತೀನಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಪಿನಿಯನ್ ತಿಳಿಸೋ ಹಕ್ಕು ಇದೆ. ಯಾಕಂದ್ರೆ ಅವ್ರ ಹೆಂಗೆ ಬೇರೆಯವ್ರ ಬಗ್ಗೆ ಬೈಬೋದು, ಬೇರೆಯವ್ರ ಬಗ್ಗೆ ಮಾತಾಡ್ಬೋದು, ಅದೇ ತರ ಪ್ರತಿಯೊಬ್ಬರು ಮಾತಾಡ್ಬೋದು. ನಾನು ಇಲ್ಲಿ ಲಾಯರ್ ಜಗದೀಶ್ ಅವ್ರಿಗೆ ಗೌರವ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಅವ್ರು ಲಾಯರ್ ಅಂತ, ಸೊ ವಕೀಲ್ ಸಾಬ್ ಅಂತಾನೆ ಅವ್ರಿಗೆ ಹೆಸರಿದೆ, ಗೌರವ ಕೊಡ್ತಾ ಇದ್ದೀನಿ.
ಅಲ್ಲ, ನಾವು ಅದನ್ನೇ ಗೌರವ ಕೊಡ್ತೀವಿ ಬಿಡಿ, ಆದ್ರೆ ಈ ತರ ಗೌರವ ಕೊಡ್ತೀವಿ ಅಂತ ಹಿಂಗೆಲ್ಲ ಮಾಡೋದು.
ಬಟ್ ನಾನು ಏನ್ ಹೇಳ್ತೇನೆ, ಇಲ್ಲ ನಾನು ಗೌರವ ಕೊಡ್ತಾ ಇದ್ದೀನಿ.
ಹಾ
ಆದ್ರೆ ನನಗೆ ಏನ್ ಅನ್ಸಿದೆ ಅಂದ್ರೆ ಇಲ್ಲಿ ಲಾಜಿಕ್ ಹುಡುಕ್ತಾ ಇದ್ದೀನಿ. ನನಗೆ ಲಾಜಿಕ್ ಬೇಕು, ನನಗೆ ಲಾಜಿಕ್. ನೀವು ಮಾತಾಡಿದ್ರೆ ನಾನು ನಿಮ್ಮನ್ನೇ ಬೈಬೇಕು, ನಿಮ್ ತಂದೆನೋ ನಿಮ್ಮ ಅಮ್ಮನೋ ಬೈಬಾರ್ದು.
ಅಲ್ವಾ, ಬೈಬಾರ್ದು.
ಅವ್ರಿಗೆ ಗೊತ್ತೇ ಇಲ್ಲ ನನ್ನ ಮಗ ನೀವು ಮುರಳಿ ಬೆಂಗಳೂರಲ್ಲಿ ಏನ್ ಮಾಡ್ತಾವನೆ ಅಂತ ಅವ್ರಿಗೆ ಗೊತ್ತಿಲ್ಲ.
ಹೌದು
ಊರಲ್ಲಿ ಇದ್ದಾರೆ, ಯಾವ್ದೋ ಊರಲ್ಲಿ, ನಿಮ್ ನೇಟಿವ್ ಅಲ್ಲಿ ಇರ್ತಾರೆ ಎಲ್ಲೋ ಒಂದ್ ಕಡೆ. ನಾನು ನನಗೆ ಮುರಳಿ ತೊಂದರೆ ಕೊಟ್ಟಾದ್ರೆ ಮುರಳಿ ಬೈಬೇಕು, ಮುರಳಿ ಅಪ್ಪನ್ನೋ ಮುರಳಿ ಅಮ್ಮನ್ನೋ ಬೈದಲ್ಲ.
ಹೌದೌದೌದೌದು.
ಅದು ಓ ಮುರಳಿ ಮೂಲಸ್ಥಾನ ಯಾರು, ಓ ಅವರಪ್ಪ ಅಂದ್ರೆ Darshan ಗ್ಯಾಂಗ್, Darshan. ಈಗ ಅಲ್ಲಿ
ಇಲ್ಲ ಸರ್, ಇದನ್ನೆಲ್ಲ ಬಿಡಿ. ನಾನೊಂದು ಲಾಯರ್ ಜಗದೀಶ್ ಅವ್ರಿಗೆ, ಲಾಯರ್ ಜಗದೀಶ್ ಅವ್ರು ಹೇಳಿದ್ರು, ಯಾವುದು ನಿನ್ನೆನೋ ಮೊನ್ನೆನೋ ಗ್ಯಾರಂಟಿ ನ್ಯೂಸ್ನಲ್ಲಿ ಒಂದು ಹೇಳಿಕೆ ಕೊಡ್ತಾರೆ, ಏನಂತ, ಮೀಡಿಯಾದ ಬಗ್ಗೆ ನನಗೆ ತುಂಬಾ ಅಪಾರವಾದ ಗೌರವ ಇದೆ, ಅಪಾರವಾದ ಗೌರವ ಇದೆ ಅಂತ. ಲಾಯರ್ ಜಗದೀಶ್ ಅವರೇ, ಮೀಡಿಯಾದಲ್ಲಿ ನಿಮ್ ಏನು ಮೀಡಿಯಾಗೆ ನೀವೇನ್ ಗೌರವ ಕೊಡ್ತೀರಾ ಅಂತ ಅಂದ್ಬಿಟ್ಟು ನಮಗೂ ಗೊತ್ತಿದೆ. ಎಷ್ಟು ಗೌರವ ಕೊಡ್ತೀರಾ ನೀವು, ಮೀಡಿಯಾದವ್ರನ್ನ ಯಾವ ತರ ನಡೆಸ್ಕೊಂತೀರಾ ನಾವು ನೋಡಿದೀವಿ, ಕಣ್ಣಾರೆ ನೋಡಿದೀವಿ, ಕಿವಿಯಾರೆ ಕೇಳಿರೋದಲ್ಲ ನಾವು, ಅಥವಾ ಏನೋ ಫಾಲ್ಸ್ ಆಗಿ ಸುಮ್ನೆ ಏನೋ ಮಾತಾಡಿಲ್ಲ ನಾವು, ಮಾತಾಡ್ತಾ ಇಲ್ಲ.
ಅಲ್ಲ ಗೌರವ ಇದೆ ಅಂತ
ನೀವೆಷ್ಟು ಗೌರವ ಕೊಡ್ತೀರಾ ಅನ್ನೋದು ನಾವು ಕಣ್ಣಾರೆ ನೋಡಿದೀವಿ. ಓಕೆನಾ? ಸಮಯ ಬರ್ಲಿ, ನಾವು ಹಂಗೆ ಮಾತಾಡೋಣ, ಮಾತಾಡ್ತೀವಿ ನಾವು.
ಇಲ್ಲ.
ಇಲ್ಲಿ ನಮಗೆ ಪರ್ಸನಲ್ ಆಗಿ ಅವ್ರ ಬಗ್ಗೆ
ಓಕೆ, ಅಲ್ಲ ಪರ್ಸನಲ್ ಆಗಿ ಏನು ನಾವು ತಗಂತ ಇಲ್ಲ ಸರ್. ಈಗ ಮೊನ್ನೆ ಗ್ಯಾರಂಟಿ ನ್ಯೂಸ್ ನಲ್ಲಿ ಒಂದ್ ಹೇಳಿಕೆ ಕೊಡ್ತಾರೆ ಅವರು, ನಾನು ನೋಡ್ತಾ ಕೂತಿದ್ದೆ.
ಒಂದು ಕಾಲದಲ್ಲಿ ಮೀಡಿಯಾ ಬೈದಿದ್ರು ಬಿಡಿ, ಒಂದ್ ಕಾಲದಲ್ಲಿ ಮೀಡಿಯಾ ಬೈದಿದ್ರು, ಮೀಡಿಯಾ ಬೈದಿದ್ರು.
ಅಲ್ಲ, ಒಂದು ಕಾಲದಲ್ಲ, ಒಂದು ಕಾಲದಲ್ಲಿ ಬೈಯೋದ್ ಬಿಡಿ, ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಬೈದಿಲ್ವಾ ಅವರು?
ಸ್ಯಾಟಲೈಟ್ ಮೀಡಿಯಾ ಬೈಯೋದ್ಕಿಂತ ಮುಂಚೆ ಭಯಂಕರ ಬೈದಿದ್ರು.
ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಅವ್ರು ಬೈದಿಲ್ವಾ?
ಯಾವಾಗ Darshan ಅವ್ರದ್ದು ಪ್ರೊಟೆಸ್ಟ್ಗೆ ಅಂತ ಜನ ಕರ್ಸಿದ್ರಲ್ಲ, ಪ್ರತಿಯೊಬ್ಬ ಬೈದಾರ ಅಲ್ಲ, ಬೈದಾರೆ ಬಿಡಿ ಅವರು.
ಅಲ್ಲ, ಬಿಗ್ ಬಾಸ್ ಇಂದ ಬಂದಾದ್ಮೇಲೆ ಬೈದಿಲ್ವಾ ಅವರು?
ಆಮೇಲೆ ಇನ್ನೊಂದೇನಂದ್ರೆ, ನಾನಿಲ್ಲಿ ಲಾಯರ್ ಜಗದೀಶ್ ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿಲ್ಲ ನಾನು ಇಲ್ಲಿ, ಕರೆಕ್ಟ್?
ಯಾಕೆ ನಿಮಗ್ ಗೊತ್ತಿಲ್ವಾ? ಅಲ್ಲ, ನಾವೇನು ಯಾರ ಪರವಾಗಿ ಯಾರು ವಿರೋಧವಾಗಿ ಮಾತಾಡೋದಕ್ ಬಂದಿಲ್ಲ.
ನಾನು ಅವ್ರನ್ನ ಪ್ರೊಟೆಕ್ಟ್ ಮಾಡ್ತಿಲ್ಲ, ಅವ್ರನ್ನ ಯಾರು ವಿರೋಧ ಮಾಡ್ತಿಲ್ಲ, ಏನಿದೆಯೋ ಅದನ್ನೇ ಮಾಡ್ತಾ ಇರೋದು.
ಇಲ್ಲಿ ನ್ಯಾಯ ಏನಿದೆ ಅದ್ರ ಪರವಾಗಿ ಮಾತಾಡೋದಕ್ ಬಂದಿದೀವಿ.
ಇಲ್ಲೇನಾಗಿದೆ ಅಂದ್ರೆ, ಅವರು ಒಂದೊಂದು ಸಲ ಒಂದೊಂದು ಹೇಳಿಕೆಗಳು ಕೊಡ್ತಾರೆ. ಒಂದು ವಿಷಯ ಮಾಡ್ಬೋದು, ನನಗೆ ಅನ್ಸಿದ ಫೈನಲ್ ಕನ್ಕ್ಲೂಷನ್ ಏನ್ ಗೊತ್ತಾ, ಯಾಕೆಂದ್ರೆ ಒಂದು ಮಾಡ್ಬೋದು, ಯಾರು Darshan ಅಭಿಮಾನಿಗಳು ಒಂದು ಮಾಡ್ಬೋದು. ನಾನು ಅವ್ರಿಗೆ ಒಂದು ಸಂದೇಶ ಕೊಡೋಕೆ ಇಷ್ಟ, ಸಂದೇಶ ಕೊಡುವಷ್ಟು ದೊಡ್ಡ ಮನುಷ್ಯ ಅಲ್ಲ ಅಂದ್ರೂ ನನಗೆ ಅನ್ಸಿದ್ ನಾನು ಹೇಳಕ್ ಇಷ್ಟಪಡ್ತೀನಿ, ಇಗ್ನೋರ್ ಮಾಡ್ಬಿಡ್ಬೇಕು. ಯಾವುದೇ ಮನುಷ್ಯ ಏನಾದರೂ ಲಾಜಿಕ್ ಇಟ್ಕೊಂಡು ಮಾತಾಡ್ತಾ ಇದ್ರೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಬೇಕು, ಅಥವಾ ಬೇಜಾರು ಮಾಡ್ಕೋಬೇಕು, ಕೋಪ ಮಾಡ್ಕೋಬೇಕು, ರಿಯಾಕ್ಟ್ ಮಾಡಬೇಕು. ನನ್ನ ಪ್ರಕಾರ ಲಾಜಿಕ್ ಇಲ್ಲದೆ ಮಾತಾಡಿದ್ರೆ ರಿಯಾಕ್ಟ್ ಮಾಡಬಾರ್ದು, ಬೆಸ್ಟ್.
ಹೌದು.